ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಈ ವೆಯ್ಟ್ ಲಾಸ್ಗೆ ತುಂಬ ಇಂಪಾರ್ಟೆಂಟ್ ಟಿಪ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಬೇಕಾಗತ್ತೆ, ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳಿದುಕೊಳ್ಬೇಕಂದ್ರೆ. Okay, so the first tip ಏನು ಅಂತ ಅಂದರೆ, ನೀವು ಈ ಪ್ರೊಸೆಸಡ್ ಫುಡ್ನ ಆದಷ್ಟು ಕಡಿಮೆ ಮಾಡಬೇಕಾಗತ್ತೆ. ಬೆಟರ್ ನೀವು ಅವಾಯ್ಡ್ ಮಾಡಿದ್ರೆ. ಓಕೆ, ಯಾಕಂತ ಅಂದರೆ ಈ ಪ್ರೊಸೆಸಡ್ ಫುಡ್ಡಲ್ಲಿ ಈ ಸಾಲ್ಟ್, ಶುಗರ್, ಓಕೆ, ಮತ್ತು ಫ್ಯಾಟ್ ಅಂಶ ಜಾಸ್ತಿ ಇರುತ್ತೆ. ಓಕೆ, ಮತ್ತು ಈ ಪ್ರೊಸೆಸಡ್ ಫುಡ್ಡಲ್ಲಿ ಆದಷ್ಟು ರೀಫೈನ್ಡ್ ಸೀರಿಯಲ್ಸ್ನೇ ಯೂಸ್ ಮಾಡೋದು, ಅಂದರೆ ಮೇನ್ ಮೇದಾ ಬೇಸ್ಡೇ ಈ ಪ್ರೊಸೆಸಡ್ ಫುಡ್ಡು ಆದಷ್ಟು ಇರೋದು. ಆದ್ದರಿಂದ ನೀವು ಈ ಪ್ರೊಸೆಸಡ್ ಫುಡ್ನ ಆದಷ್ಟು ಮಿತವಾಗಿ ಬಳಸಬೇಕು. ಬೆಟರ್ ನೀವು ಅವಾಯ್ಡ್ ಮಾಡಿದ್ರೂ there is no problem. Okay, so ಈ ಪ್ರೊಸೆಸಡ್ ಫುಡ್ಸ್ ಲೈಕ್ ಈ ಬೇಕ್ರಿ ಫುಡ್ಸ್ ಇರ್ಬೋದು, pizza, burger, okay, any processed food, any packaged food, ಇವನ್ನೆಲ್ಲ ಆದಷ್ಟು ನೀವು ಅವಾಯ್ಡ್ ಮಾಡಬೇಕಾಗತ್ತೆ. ಸೊ ಇಲ್ಲ, ನನಗೆ ಲಿಮಿಟ್ ಮಾಡೋದಕ್ಕಾಗಲ್ಲ, ನಾನು ಸೇವನೆ ಮಾಡಲೇಬೇಕು ಅಂತ ಅಂದಾಗ, ಸೊ ಮಂತ್ಲಿ ಒನ್ಸ್ ಅಥವಾ ಹದಿನೈದು ದಿನಕ್ಕೆ ಒಂದ್ಸಲಿ the portion size ಕಡಿಮೆ ಇಟ್ಕೊಂಡು ನೀವು ಸೇವನೆ ಮಾಡ್ಬೋದಾಗತ್ತೆ. Okay, so second important tip ಏನು ಅಂತ ಅಂದರೆ, ಈ ಸಕ್ಕರೆ ಅಂಶನ ನೀವು ಆದಷ್ಟು ಮಿತವಾಗಿ ಬಳಸಬೇಕಾಗತ್ತೆ. ಓಕೆ, ಅನ್ನೆಸೆಸರಿ ಫುಡ್ಗಳಿಗೆ ಆದಷ್ಟು ಸಕ್ಕರೆ ಯೂಸ್ ಮಾಡೋದನ್ನ ನೀವು ಕಡಿಮೆ ಮಾಡಬೇಕಾಗತ್ತೆ. ಯಾಕಂತ ಅಂದರೆ ಈ ಸಕ್ಕರೆಯಿಂದ ನಿಮಗೆ ಬೇರೆ ನ್ಯೂಟ್ರಿಯೆಂಟ್ಸ್ ಏನೂ ಸಿಗೋದಿಲ್ಲ, ಜಸ್ಟ್ ಕ್ಯಾಲರೀಸ್ ಆ್ಯಡ್ ಆಗುತ್ತೆ. ಮತ್ತು ನೀವು ನಿಮ್ಮ ಟೇಸ್ಟಿಗೆ ಮಾತ್ರ ಈ ಸಕ್ಕರೆನ ನೀವು ಯೂಸ್ ಮಾಡ್ಬೋದು. ಓಕೆ, ಸೊ ಆದಷ್ಟು ನೀವು ಸಕ್ಕರೆನ ಲಿಮಿಟ್ ಮಾಡಬೇಕು, ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ. ಓಕೆ, ಸೊ ಕೆಲವು ಜನ ಕೇಳ್ತಾ ಇರ್ತಾರೆ, ಸೊ ನಾವು ಸಕ್ಕರೆ ಯೂಸ್ ಮಾಡಲ್ಲ, ಬೆಲ್ಲ ಯೂಸ್ ಮಾಡ್ತೀವಿ, ಜೇನುತುಪ್ಪ ಯೂಸ್ ಮಾಡ್ತೀವಿ ಅಂತ. ಸೊ ತಪ್ಪು. ಸೊ ಈ ಸಕ್ಕರೆ, ಜೇನುತುಪ್ಪ, ಬೆಲ್ಲ ಎಲ್ಲವೂ ಕೂಡ ಸೇಮ್ ಕ್ಯಾಲರೀಸ್ನ ಆ್ಯಡ್ ಮಾಡುತ್ತೆ. ಸೊ ನೀವು ಯಾವುದೇ ಯೂಸ್ ಮಾಡಿದ್ರೂ ಕಡಿಮೆ ಯೂಸ್ ಮಾಡಬೇಕು. ನೀವು ಯೂಸ್ ಮಾಡಲಿಲ್ಲ, ಹಾಗೆ ಸೇವನೆ ಮಾಡ್ತೀರಾ ಅಂದರೂ ಏನೂ ತೊಂದರೆ ಇಲ್ಲ. ಇಲ್ಲ, ನನಗೆ ಟೇಸ್ಟಿಗೆ ನಾನು ಆ್ಯಡ್ ಮಾಡಿಕೊಳ್ಳೇಬೇಕು ಅಂತ ಅಂದಾಗ ಸೊ ಕಡಿಮೆ ಯೂಸ್ ಮಾಡಬೇಕು. ಸಪೋಸ್ ನೀವು ಸಕ್ಕರೆ ಯೂಸ್ ಮಾಡ್ತೀರಾ ಅಂದರೆ ಒನ್ ಟು ಟೀ ಸ್ಪೂನಷ್ಟು ನೀವು ಸಕ್ಕರೆನ ಯೂಸ್ ಮಾಡ್ಬೋದಾಗುತ್ತೆ. Okay, so the next important tip, third important tip ಏನಂತ ಅಂದರೆ, ನೀವು ನಿಮ್ಮ ಡಯಟಲ್ಲಿ ಗುಡ್ ಅಮೌಂಟ್ ಆಫ್ ಪ್ರೋಟೀನ್ನ ಆ್ಯಡ್ ಮಾಡಬೇಕಾಗುತ್ತೆ. ಇದು ತುಂಬ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಸೊ ಈ ಪ್ರೋಟೀನ್ ನಮ್ಮ ದೇಹಕ್ಕೆ ತುಂಬ ಅವಶ್ಯಕತೆ. ಓಕೆ, ತುಂಬ ಅವಶ್ಯಕತೆ ಇದೆ. ಆದ್ದರಿಂದ ನೀವು ಪ್ರೋಟೀನ್ನ ಸ್ಕಿಪ್ ಮಾಡಬಾರ್ದು ನಿಮ್ಮ ಡಯಟಲ್ಲಿ. Okay, so good amount of protein ಇರಬೇಕು. ಸೊ ನೀವು ಪನೀರ್ ಇನ್ಕ್ಲೂಡ್ ಮಾಡ್ಕೊಳ್ಬೋದು, curd, butter milk, nuts include ಮಾಡ್ಕೊಳ್ಬೋದು, ಬಾಯ್ಲ್ಡ್ ಸ್ಪ್ರೌಟ್ಸ್ ಇನ್ಕ್ಲೂಡ್ ಮಾಡ್ಕೊಳ್ಬೋದು, ಬೇಳೆಗಳನ್ನ ಇನ್ಕ್ಲೂಡ್ ಮಾಡ್ಕೊಳ್ಬೋದು. ಓಕೆ, ಈ ರೀತಿ ತುಂಬ ಇಂಪಾರ್ಟೆಂಟ್ ಪ್ರೋಟೀನ್ ಸೋರ್ಸಸ್ ನೀವು ವೆಜಿಟೇರಿಯನ್ ಫುಡ್ಡಲ್ಲೂ ಕೂಡ ತಗೊಳ್ಬೋದು.
ಓಕೆ, ಸೊ ಮತ್ತೆ ಏನು ಅಂತ ಅಂದರೆ ಈ ಬ್ರೇಕ್ಫಾಸ್ಟಲ್ಲಿ ನೀವು ಪ್ರೋಟೀನ್ನ ಸ್ಕಿಪ್ ಮಾಡಬಾರ್ದು, ಇದು ತುಂಬ ಇಂಪಾರ್ಟೆಂಟ್. ಸೊ ನೀವು ಬ್ರೇಕ್ಫಾಸ್ಟಲ್ಲಿ ಆದಷ್ಟು ಒನ್ ಪೋರ್ಷನ್ ಆಫ್ ಪ್ರೋಟೀನ್ನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗತ್ತೆ. Okay, so the next important tip, fourth important tip ಏನು ಅಂತ ಅಂದರೆ, ಸೊ ನೀವು ನಿಮ್ಮ ಪೋರ್ಷನ್ ಸೈಜ್ನ ಕಂಟ್ರೋಲ್ ಮಾಡಬೇಕು. ಇದು ತುಂಬ ಇಂಪಾರ್ಟೆಂಟ್ ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ. ಓಕೆ, ಸೊ ಪೋರ್ಷನ್ ಸೈಜ್ ಅಂತ ಅಂದರೆ, ಸೊ ರಿಸರ್ಚ್ ಎಲ್ಲ ಏನು ಹೇಳುತ್ತೆ ಅಂತ ಅಂದರೆ, ಯಾರು ಅವ್ರ ಪ್ಲೇಟಲ್ಲಿ ಜಾಸ್ತಿ ಸರ್ವ್ ಮಾಡ್ಕೊಳ್ತಾರೋ ಆಗೇನಾಗುತ್ತೆ, ಅವರು ಜಾಸ್ತಿ ಸೇವನೆ ಮಾಡ್ತಾರೆ. ಸೊ the main thing ಇಲ್ಲಿ ಏನು ನೀವು ಕಾನ್ಸಂಟ್ರೇಟ್ ಮಾಡಬೇಕಂತ ಅಂದರೆ, ನೀವು ಸರ್ವ್ ಮಾಡ್ಕೊಳ್ಬೇಕಾದ್ರೆ, ಸೊ ಆಹಾರನ ಸರ್ವ್ ಮಾಡ್ಕೊಳ್ಬೇಕಾದ್ರೆ ನೀವು ಕಡಿಮೆ ಸರ್ವ್ ಮಾಡ್ಕೊಳ್ಬೇಕು, ಅಂದರೆ ಕಡಿಮೆ ಹಾಕ್ಕೊಳ್ಬೇಕು ನಿಮ್ಮ ಪ್ಲೇಟ್ಗೆ. ಸೊ ಆವಾಗ ಏನಾಗುತ್ತೆ, ನೀವು ಕಡಿಮೆ ಸೇವನೆ ಮಾಡ್ತೀರಾ. ಓಕೆ, ಸೊ ಮತ್ತೆ ಏನು ಅಂತ ಅಂದರೆ, ನೀವು ಆಹಾರ ಸೇವನೆ ಮಾಡಬೇಕಾದ್ರೆ ಮೈಂಡ್ಫುಲ್ ಈಟಿಂಗ್ ಇರಬೇಕು. ಅಂತ ಅಂದರೆ ನೀವು ಊಟ ಮಾಡಬೇಕಾದ್ರೆ ನಿಮ್ಮ ಊಟದ ಮೇಲೆ ನಿಮ್ಮ ಕಾನ್ಸಂಟ್ರೇಷನ್ ಇರಬೇಕು, ಬೇರೆ ಕಡೆ ಇರಬಾರ್ದು. ಆಗೇನಾಗುತ್ತೆ, ನಿಮ್ಮ ಬಾಡಿಗೆ ಸಿಗ್ನಲ್ ಹೋಗುತ್ತೆ, ನಿಮ್ಮ ಹೊಟ್ಟೆ ತುಂಬಿದೆಯಾ ಇಲ್ವಾ ಅನ್ನೋದು ಸಿಗ್ನಲ್ ನಿಮಗೆ ನಿಮ್ಮ ಬ್ರೈನ್ಗೆ ತಲುಪುತ್ತೆ. ಆವಾಗ ನೀವು ಆಟೋಮ್ಯಾಟಿಕ್ ನೀವು ಆಹಾರ ನಿಮ್ಮ ಬಾಡಿಯಲ್ಲಿ ಫಿಲ್ ಆಗಿರೋ ಥರ ನಿಮಗೆ ಫೀಲ್ ಆಗುತ್ತೆ. ಸೊ ನೀವು without concentration like T V ನೋಡ್ಕೊಳ್ತಾ ಇಲ್ಲಾಂದರೆ ಮೊಬೈಲ್ ನೋಡ್ಕೊಳ್ತಾ ನೀವು ಊಟ ಮಾಡ್ತಿದ್ದೀರಾ ಅಂತ ಅಂದರೆ ನೀವು ಇಂಟೇಕ್ ಕೂಡ ಜಾಸ್ತಿ ಮಾಡ್ತೀರಾ. ಆ ಒಂದು ಕಾರಣದಿಂದ ಮೈಂಡ್ಫುಲ್ ಈಟಿಂಗ್ ಇರಬೇಕು ಮತ್ತು ಪೋರ್ಷನ್ ಸೈಜ್ನ ಕಂಟ್ರೋಲ್ ಮಾಡಬೇಕು. ಅಟ್ ಎ ಟೈಮ್ ಹೆವಿ ಕ್ವಾಂಟಿಟಿನ ನೀವು ಸೇವನೆ ಮಾಡಬಾರ್ದು. Okay, so the next important tip, okay, so good amount of fruits and ವೆಜಿಟೇಬಲ್ಸ್ನ ನಿಮ್ಮ ಡಯಟಲ್ಲಿ ನೀವು ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂತ ಅಂದರೆ ಈ ಸೊಪ್ಪು, ತರಕಾರಿ, ಹಣ್ಣುಗಳಲ್ಲಿ ಏನಾಗಿರುತ್ತೆ ಅಂತ ಅಂದರೆ ಈ ನಾರಿನಂಶ ಜಾಸ್ತಿ ಇರುತ್ತೆ ಮತ್ತು ಬೇರೆ ನ್ಯೂಟ್ರಿಯೆಂಟ್ಸ್, ಬೇರೆ ಪೋಷಕಾಂಶಗಳು ಕೂಡ ಜಾಸ್ತಿ ಇರುತ್ತೆ. ಓಕೆ, ಸೊ ಇದು ನಿಮ್ಮ ಡೈಜೆಷನ್ ಮತ್ತು ಮೆಟಬಾಲಿಸಮ್ಗೆ ತುಂಬ ಸಹಾಯ ಮಾಡುತ್ತೆ. ಆ ಒಂದು ಕಾರಣದಿಂದ ಫ್ರೂಟ್ಸ್ ಇರ್ಬೋದು, ವೆಜಿಟೇಬಲ್ಸ್ ಇರ್ಬೋದು, ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಇರ್ಬೋದು, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬಾರ್ದು. ಓಕೆ, ಸೊ ಈ ನಾರಿನಂಶ ನೀವು ಚೆನ್ನಾಗಿರೋ ಆಹಾರಗಳನ್ನ ಸೇವನೆ ಮಾಡೋದ್ರಿಂದ ವೆಯ್ಟ್ ಲಾಸ್ ಜೊತೆಗೆ ಅದರ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ. ಇದು ಲೈಕ್ ಈ ಡಯಾಬಿಟಿಸ್ ಇರ್ಬೋದು, ಈ ಹಾರ್ಟ್ ಪ್ರಾಬ್ಲಮ್ಸ್ನ ಬರೋದನ್ನು ತಡೆಗಟ್ಟೋದಕ್ಕೂ ಸಹಾಯ ಮಾಡುತ್ತೆ. ಮತ್ತು ಈ ಕಾನ್ಸ್ಟಿಪೇಷನ್, ಓಕೆ, ಮಲಬದ್ಧತೆನ ನಿವಾರಣೆಗೂ ಕೂಡ ಸಹಾಯ ಮಾಡುತ್ತೆ ಈ ಫೈಬರ್ ಅಂಶ ಜಾಸ್ತಿ ಇರುವಂತಹ ಆಹಾರಗಳನ್ನ ನೀವು ಸೇವನೆ ಮಾಡಿದಾಗ. ಸೊ ನಾನು ಈ ಫೈಬರ್ ಅಂಶ ಬಗ್ಗೆನೇ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ನೀವು ಆ ವಿಡಿಯೋನ ಕೂಡ ನೋಡ್ಬೋದು, ನೀವು ಫೈಬರ್ನ ಇಂಪಾರ್ಟೆನ್ಸ್ನ ತಿಳ್ಕೊಳ್ಳೋದಕ್ಕೆ. Okay, so next important tip next important tip ನೀವು ಏನು ಫಾಲೋ ಮಾಡಬೇಕು ಅಂತ ಅಂದರೆ, ನೀವು ನಿಮ್ಮ ಡಯಟಲ್ಲಿ ಹೋಲ್ ಸೀರಿಯಲ್ಸ್ನ ಇನ್ಕ್ಲೂಡ್ ಮಾಡಬೇಕು instead of refined cereals. Okay, so ಏನಾಗುತ್ತೆ ರಿಫೈನ್ಡ್ ಸೀರಿಯಲ್ಸಲ್ಲಿ ಅಂತ ಅಂದರೆ, ಅವರು ಪ್ರೊಸೆಸಿಂಗ್ ಮಾಡಬೇಕಾದ್ರೆ ಈ ಫೈಬರ್ ಅಂಶ ಲೈಕ್ ನ್ಯೂಟ್ರಿಯೆಂಟ್ಸ್ ಅಂಶ ಎಲ್ಲ ಲಾಸ್ ಆಗಿರುತ್ತೆ. ಸೊ ನೀವು ಆದಷ್ಟು ಹೋಲ್ ಸೀರಿಯಲ್ಸ್ ಯೂಸ್ ಮಾಡೋದ್ರಿಂದ ಅಟ್ಲೀಸ್ಟ್ ನಿಮ್ಮ ದಿನದಲ್ಲಿ ಅಟ್ಲೀಸ್ಟ್ ಎರಡು ಸಲ ನೀವು ಹೋಲ್ ಸೀರಿಯಲ್ಸ್ನ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ನೀವು ವೆಯ್ಟ್ ಲಾಸ್ನ ಮಾಡ್ಬೋದು. So according to research, so ಯಾರು ಹೋಲ್ ಸೀರಿಯಲ್ಸ್ನ ಅವರ ಡಯಟಲ್ಲಿ ಎರಡು ಸಲ ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೋ ಅವರಲ್ಲಿ ವೆಯ್ಟ್ ಲಾಸ್ ಆಗಿರೋ ಸಾಧ್ಯತೆ ಜಾಸ್ತಿ ಇದೆ. ಮತ್ತು ಸೊ ಈ ಕಾರ್ಡಿಯಾಕ್ ಪ್ರಾಬ್ಲಮ್ಸ್ ಇರ್ಬೋದು, ಟೈಪ್ ಟು ಡಯಾಬಿಟಿಸ್ ಇರ್ಬೋದು, ಇದಕ್ಕೂ ಕೂಡ ಈ ಹೋಲ್ ಸೀರಿಯಲ್ಸ್ ತುಂಬ ಸಹಾಯ ಮಾಡುತ್ತೆ. ಸೊ ನೀವು ಆದ್ದರಿಂದ ಈ ರಿಫೈನ್ಡ್ ಸೀರಿಯಲ್ಸ್ ಲೈಕ್ ಮೈದಾ ಇರ್ಬೋದು, ಓಕೆ, ರಿಫೈನ್ಡ್ ಕಾರ್ನ್ಫ್ಲೋರ್ ಇರ್ಬೋದು, ಈ ವೈಟ್ ಬ್ರೆಡ್ ಇರ್ಬೋದು, ಇವು ಈ pasta, noodles, refined processed foods ಇರ್ಬೋದು, ಇವನ್ನೆಲ್ಲ ಆದಷ್ಟು ನೀವು ಕಡಿಮೆ ಬಳಸಬೇಕಾಗತ್ತೆ. ಓಕೆ, ಮತ್ತು ಈ packet instant noodles, instant Maggi, ಇದರಲ್ಲಿ just like nothing will be there, carb like fibre ಅಂಶ ಇರೋದೇ ಇಲ್ಲ ಅದರಲ್ಲಿ. ಓಕೆ, ಸೊ ಈ ಪ್ರೊಸೆಸಡ್ ಫುಡ್ನ ಆದಷ್ಟು ನೀವು ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಓಕೆ, ಸೊ ಮತ್ತು ನೀವು ಹೋಲ್ ಸೀರಿಯಲ್ಸ್ನ ನಿಮ್ಮ ಡಯಟಲ್ಲಿ ಲೈಕ್ ಮಿಲ್ಲೆಟ್ಸ್ ಇನ್ಕ್ಲೂಡ್ ಮಾಡ್ಕೊಳ್ಬೋದು ನೀವು. Okay, brown rice, red rice, ragi ಈ ರೀತಿ ನೀವು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಬೋದಾಗುತ್ತೆ. So next important thing, exercise. Okay, it is very very important. Okay, ನೀವು at least thirty to forty five minutes ದಿನನಿತ್ಯ ಆ್ಯಕ್ಟಿವಿಟಿ ಮಾಡಬೇಕಾಗತ್ತೆ. ವಿತ್ ಹೆಲ್ತಿ ಬ್ಯಾಲೆನ್ಸ್ಡ್ ಡಯಟ್ ಜೊತೆಗೆ ನೀವು ಎಕ್ಸಸೈಸ್ ಮಾಡಿದ್ರಿ ಅಂತ ಅಂದರೆ ನೀವು ಉತ್ತಮವಾದ ರಿಸಲ್ಟನ್ನು ನೀವೇ ನೋಡ್ಬೋದು. ಓಕೆ, ಸೊ ಕೆಲವು ಜನ ಹೇಳ್ತಾರೆ ನಾನು ಆ್ಯಕ್ಟಿವಿಟಿ ಮಾಡೋದಿಲ್ಲ, ಜಸ್ಟ್ ಡಯಟ್ ಮಾಡ್ತೀನಿ ಅಂತ. So that is wrong. Okay, so ಕೆಲವು ಜನ ಹೇಳ್ತಾರೆ ನಾನು ಜಸ್ಟ್ ಡಯಟ್ ಮಾಡ್ತೀನಿ, ಎಕ್ಸಸೈಸ್ ಮಾಡೋದಿಲ್ಲ ಅಂತ. That is also wrong. ಎರಡೂ ಕೂಡ ಸರಿಯಾದ ಪ್ರಮಾಣದಲ್ಲಿ ಇದ್ದಾಗ ನೀವು ವೆಯ್ಟ್ ಲಾಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ತಪ್ಪದೆ ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಬೇಕಾಗತ್ತೆ. Thank you.